Hi friends, welcome to my channel. ಈ ದಿನ ನಾವು ಜೀರಾ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ರೈಸ್ಗೆ ಇಡ್ತೀನಿ ನಾನು. ಹೀಗೆ ಸ್ವಲ್ಪ ಸಾಲ್ಟ್ ಹಾಕಿಡೋಣ. ನಿಮಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅಷ್ಟು ನೀವು ಇಡಿ. ನಾನು ಇದಕ್ಕೆ 2 ಲೋಟ ಹಾಕಿದ್ದೀನಿ, 2.5 ಲೋಟ ಇಟ್ಟಿದ್ದೀನಿ ಅನ್ನಕ್ಕೆ. ಹಾಗಾಗಿ ಈಗ ನೋಡಿ, ಈಗ ಫಸ್ಟು ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಕಡಾಯಿ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಅದು, ಹೆಲ್ತಿಯಾಗಿರುತ್ತೆ ಜೀರಾ ರೈಸು. ಇವಾಗ ನೋಡಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಇವನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಆಮೇಲೆ ಇವಾಗ ಸಣ್ಣ ಉರಿಲೇ ಇರಲಿ ಫ್ರೆಂಡ್ಸ್, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ಬೇಗ. ಇವಾಗ ನೋಡಿ ಎಲ್ಲ ಫ್ರೈ ಆಗ್ತಾಯಿದೆ. ಸ್ವಲ್ಪ ಆದರೂ ಸಾಕು, ಒಂಬಣ್ಣದ ರೀತಿ. ಇವಾಗ ಆಗಿದೆ, ಎಲ್ಲ ಎತ್ತಿಟ್ಕೊಳ್ಳೋಣ ನಾವು ಸೈಡ್ಗೆ. ನೋಡಿ ಸೈಡ್ಗೆ ಎತ್ತಿಟ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಮತ್ತು ನೋಡಿ ಆಯಿತು. ಇವಾಗ ನಾವು ಜೀರಾ ರೈಸ್ ಮಾಡ್ತಾ ಇರೋದ್ರಿಂದ ಹೆಚ್ಚಿಗೆ ಜೀರಿಗೆ ಹಾಕೋಣ. ಈಗ ನಾನು ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡೋಣ. ಆಯ್ತಿದುವೆ. ಇದಕ್ಕೆ ಒಂದೊಂದಾಗಿ ಆ್ಯಡ್ ಮಾಡ್ಕೊಳ್ಳೋಣ. ಹಸಿಮೆಣಸಿಕಾಯಿನ ಸ್ವಲ್ಪ ಖಾರಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಡೈಜೆಷನ್ ಪವರ್ ಜಾಸ್ತಿ ಇದೆ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ಸಾರಲಿಲ್ಲ ಅಂತ. ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂದರೆ ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ನಾನು ಕಟ್ ಮಾಡಿ ಇಟ್ಟಿರೋ ಆನಿಯನ್ನು, ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಈ ಜೀರಾ ರೈಸ್ ಮಾಡೋದ್ರಿಂದ ಡೈಜೆಷನ್ ಪವರು ಚೆನ್ನಾಗಿರುತ್ತೆ, ಎಲ್ಲ ಆರೋಗ್ಯವಾಗಿರುತ್ತೆ, ಏನು ತೊಂದರೆ ಇರಲ್ಲ. ಮತ್ತು ಇದು ಜೀರಿಗೆನ ಸ್ವಲ್ಪ ಆರೋಗ್ಯದಲ್ಲಿ ಚೆನ್ನಾಗಿ ಹೆಲ್ತಿಯಾಗಿರಲಿ ಅಂತಲೂ ಕೂಡ, ಸ್ಲಿಮ್ ಆಗೋಕ್ಕೂ ಕೂಡ ಇದು ಜೀರಿಗೆ ಕಷಾಯನೂ ಕುಡಿತಾರೆ. ಹಾಗಾಗಿ ನಾನಿವತ್ತು ಸ್ಪೆಷಲಾಗಿ ಜೀರಾ ರೈಸ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಎಲ್ಲನೂ ಒಂದು ಕಡೆಯಿಂದ ಸಣ್ಣ ಉರಿಲೆಲ್ಲ ಬಾಡಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಈಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಎಲ್ಲನೂ ಒಂದು ಕಡೆಯಿಂದ ಬಾಡಿಸ್ಕೊಳ್ಳೋಣ. ನೋಡಿ ಇವಾಗ ಜೀರಿಗೆ ಹಾಕಿರೋದ್ರಿಂದ ಹೆಚ್ಚು ಸ್ಮೆಲ್ ಬರ್ತಾಯಿದೆ, ಭಾಳ ಸ್ಮೆಲ್ ಬರ್ತಾಯಿದೆ. ನೋಡಿ ಒಂದು ಕಡೆಯಿಂದ ಮೀಡಿಯಮ್ ಉರಿಲೇ ಇದೆ.
ನೋಡಿ, ಇವಾಗ ನಿಧಾನಕ್ಕೆ ಅದೆಲ್ಲನೂ ತಿರುಗ್ಕೊಳ್ಳೋಣ, ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಇದು ಸ್ವಲ್ಪ ಜೀರಿಗೆ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೊಳ್ಳಿ. ನಾನು 4-5 ಜನಕ್ಕೆ ನಾನು ಮೆಜರ್ಮೆಂಟು ಮಾಡಿದ್ದೀನಿ, ಹಾಗಾಗಿ ಇನ್ನೂ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು ಕೂಡ ಸೇರಿಸ್ತಾಯಿದ್ದೀನಿ. ನೋಡಿ, ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗಲೇ ಸ್ಮೆಲ್ ಬರ್ತಾಯಿದೆ. ಅತಿ ಈರುಳ್ಳಿ ಎಲ್ಲನೂ ಫುಲ್ ಬಾಡಿಸೋದೇನು ಬೇಡ, ನೀವು ಸ್ವಲ್ಪ ಮೀಡಿಯಮ್ ಆಗಿದ್ರೆ ಸಾಕು. ಏಕೆಂದರೆ ಅದು ಸ್ವಲ್ಪ ಕ್ರಂಚಾಗಿ ಸಿಗುತ್ತೆ ತಿಂಡಿ ತಿನ್ನಬೇಕಾದ್ರೆ. ಎಲ್ಲ ಈರುಳ್ಳಿ ಎಲ್ಲನೂ ಫುಲ್ಲು ನಾವು ಬಾಡಿಸ್ಬಿಟ್ರೆ ಎಲ್ಲ ಸ್ವಲ್ಪ ಕಹಿ ಬರುತ್ತೆ. ಬೆಂದ ಮೇಲೆ ಅದು ಎಲ್ಲ ಇದಾಗಿರುತ್ತಲ್ಲ, ಸೀದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಆಗಿದ್ದಾಗಲೇ ನಾವು ಇದು ಮಾಡ್ಕೊಳ್ಳೋಣ. ಈಗ ನಾನು ಫ್ರೈ ಮಾಡಿ ಇಟ್ಟಿರೋ ಬಾದಾಮಿ ಇತ್ತಲ್ಲ, ಗೋಡಂಬಿ, ಆ ಗೋಡಂಬಿನ ಈಗ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ, ಕಲರ್ಫುಲ್ಲಾಗಿದೆ. ಆಹಾ, ನೋಡಿ ಸೂಪರಾಗಿದೆ. ಈಗ ಕಟ್ ಮಾಡಿ ಇಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಬೇಗ ಮಾಡ್ಬೋದು. ಜಾಸ್ತಿ ಏನು ಟೊಮೆಟೊ ತರಕಾರಿಗಳು ಹೆಚ್ಚಂಗಿಲ್ಲ, ವೆಜಿಟೇಬಲ್ಸು ನಾವು ಬೇಗನೆ ಮಕ್ಕಳಿಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಕಳಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಇದು ಜೀರಾ ರೈಸು. ನೋಡಿ, ಯಾವುದೇ ರೀತಿ ಗ್ಯಾಸ್ ಟ್ರಬಲ್ ಏನು ಬರಲ್ಲ. ಏಕೆಂದರೆ ನಾವು ಎಲ್ಲ ಒಂದು ಕಡೆಯಿಂದ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡೋಣ. ಮತ್ತು ಗೋಡಂಬಿ ಹಾಕಿದ್ದೀನಲ್ಲ, ಹಾಗಾಗಿ ಹೆಲ್ತಿ ಫುಡ್ಡು ಬೇಗನೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕ್ಬೋದು. 10 ನಿಮಿಷ ಸಾಕು ಇದನ್ನು ಜೀರಾ ರೈಸ್ ಮಾಡೋದಕ್ಕೆ. ನೋಡಿ ಇವಾಗ ಎಲ್ಲ ಆಯಿತು ಫ್ರೆಂಡ್ಸ್. ಇದೇ ರೀತಿ ಇದೆಲ್ಲನೂ ರೈಸ್ಗೆಲ್ಲನೂ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕೊಂಡು ತಿಂತಾಯಿದ್ರೆ ಆಹಾ ಏನು ಚೆನ್ನಾಗಿದೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಒಳ್ಳೆ ಕಲರ್ಫುಲ್ಲಾಗಿ ಚೆನ್ನಾಗಿದೆ, ಒಳ್ಳೆ ಸ್ಮೆಲ್ ಬರ್ತಾಯಿದೆ ಕೂಡ. ನೀವು ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲ ರೀತಿ ವಿಡಿಯೋಗಳನ್ನು ಅಡುಗೆ ಮಾಡಾಕ್ತೀನಿ. Thank you friends, thank you very much.